GrameenaSogadu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೆಳಗಿನ ಶುಭೋದಯಗಳು. ನೋಡಿ ಫ್ರೆಂಡ್, ಇವತ್ತು ನಾನು ನಲ್ಲಿಕಾಯಿ ತೊಗೊಂಡಿದ್ದೀನಿ ಜ್ಯೂಸ್ಗೆ. ಇವತ್ತಿಂದು 5ನೇ ದಿನದ್ದು ಡಯಟು, ವೆಯ್ಟ್ ಲಾಸ್ದು. ನಲ್ಲಿಕಾಯಿ ಮತ್ತು ಇದು ನಿಮಗೆ ಗೊತ್ತಿರುತ್ತೆ ಗಣಕೆ ಸೊಪ್ಪು. ನೋಡಿ, ಈ ರೀತಿ ಸಣ್ಣ ಸಣ್ಣ ಕಾಯಿ ಬಿಟ್ಟಿರುತ್ತೆ, ತುಂಬ ಒಳ್ಳೆಯದಿದು. ಗಂಟ್ಲು ಕೆರೆತ ಬಂದರೆ, ಕೆಮ್ಮು ಬಂದರೆ, ಶೀತ ಆದರೆ ಇದ್ರದ್ದು ಪಲ್ಯ ಮಾಡಿ ತಗೊಳ್ತಾರೆ. ಇದರಲ್ಲೂ ಕೂಡ ವಿಟಮಿನ್ ಸಿ ಇದೆ. ನಾನು ಇವಾಗ ಸ್ವಲ್ಪ ಸೊಪ್ಪು ತೊಗೊಂಡು ನಲ್ಲಿಕಾಯಿ ಹಾಕಿ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು weight loss juice ಇದು. ಈಗ ಬೆಳಗ್ಗೆ ಎದ್ದು 5:15ಗೆ ಒಂದು ಲೋಟ ಬಿಸಿ ನೀರು ಕುಡಿದೆ. ನಂತರ ವಾಕಿಂಗ್ ಹೋಗಬೇಕಾದ್ರೆ ಆರೋಗ್ಯ ಪೌಡರ್ ವೆಯ್ಟ್ ಲಾಸ್ದು ಒಂದು ಲೋಟ ತೊಗೊಂಡೆ. ಈಗೆಲ್ಲ ವರ್ಕೌಟು, ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡು, ವಾಕ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಈಗ ಒಂದು ಲೋಟ ಮಾಮೂಲಿ ತಣ್ಣೀರು ಕುಡ್ದಿದ್ದೀನಿ. ಈಗ ನಲ್ಲಿಕಾಯಿ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಲ್ಲಿಕಾಯಿ ಮತ್ತು ಗಣಿಕೆ ಸೊಪ್ಪಿಂದು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಗಣಿಕೆ ಸೊಪ್ಪು ಹಾಗೆ ನಲ್ಲಿಕಾಯ್ದು ಜ್ಯೂಸು ರೆಡಿ ಆಯಿತು. ಒಂದು ಚಿಟಕಿ ಪಿಂಕ್ ಸಾಲ್ಟು ಮತ್ತು ಪೆಪ್ಪರ್ ಹಾಕಿದ್ದೀನಿ ಒಂಚೂರು ಗ್ಲಾಸಿಗೆ. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ನಲ್ಲಿಕಾಯಿ ಏನಾದರೂ ಒಂದು ಸಾರಿ ತಂದರೆ ಅದು ನಲ್ಲಿಕಾಯಿ ಮನೆಯಲ್ಲಿ ಮುಗಿಯೋವರೆಗೂ ಒಂದಲ್ಲ ಒಂದು ಈ ಥರ ಸೊಪ್ಪಿಂದು ಜ್ಯೂಸ್ ಇರ್ಬೋದು, ಬೇರೆ ಬೇರೆ ತರಕಾರಿ ಜೊತೆ ಬೀಟ್ರೋಟು, ಕ್ಯಾರೆಟು, ಗೆಡ್ಡೆಕೋಸು, ಈ ಥರ ಹಾಫಲ್ಲು ಮತ್ತು ಈ ಥರ ಸೊಪ್ಪುಗಳು, ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಒಂದೆಲಗ ಸೊಪ್ಪು, ಅಮೃತ ಬಳ್ಳಿ ಸೊಪ್ಪು ಎಲ್ಲದ್ರ ಜೊತೆ ಹಾಕಿ ಮಿಕ್ಸ್ ಮಾಡ್ತಾ ಇರ್ತೀನಿ. ಈಗ ನಲ್ಲಿಕಾಯಿ ಇವತ್ತಿಗೆ ಮುಗಿಯಿತು. ನಾಳೆಯಿಂದ ಬೇರೆ ರೀತಿ ಜ್ಯೂಸ್ ಮಾಡಬೇಕು.
ನೋಡಿ ಫ್ರೆಂಡ್, ಜ್ಯೂಸ್ ರೆಡಿ ಇದೆ. 5ನೇ ದಿನದ ಡಯಟ್ ಜ್ಯೂಸ್ ಇದು. ಹೇಗಿದೆ ನೋಡೋಣ. ಸೂಪರ್.
ನೋಡಿ ಫ್ರೆಂಡ್ಸ್, ಇದು ಜಿಕನಿಕಾಯಿ ಅಂತ ಹೇಳಿ ಇದನ್ನು ಚೆನ್ನಾಗಿ ತುರಿದ್ಬಿಟ್ಟು ಇದ್ರ ಜೊತೆಗೆ ಎರಡರಿಂದ 3 ಎಗ್ಗನ್ನ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪೆಪ್ಪರು, ಪಿಂಕ್ ಸಾಲ್ಟು, ಮತ್ತು ಕಡಲೆ ಹಿಟ್ಟು 1-2ರಿಂದ 3 ಸ್ಪೂನು ಹಾಕ್ಬಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ತವ ಮೇಲೆ ಮಾಮೂಲಿ ಆಮ್ಲೆಟ್ ಥರನೇ ದಪ್ಪಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಆಮೇಲೆ ಎರಡು ಕಡೆ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಡಾದ್ಮೇಲೆ ಅದನ್ನು 4 ಪೀಸ್ ಮಾಡಿಕೊಂಡ್ರೆ ಅದು ಆಮ್ಲೆಟ್ ಥರನೂ ಇದೆ, ಅದನ್ನು ಕಟ್ಲೆಟ್ ಅಂತನಾದ್ರು ಅನ್ಬೋದು. ನೋಡಿ ಫ್ರೆಂಡ್, ಈ ದಿನದ ಬ್ರೇಕ್ಫಾಸ್ಟ್, ಡಯಟ್ ಬ್ರೇಕ್ಫಾಸ್ಟ್ ಇದು ವೆಯ್ಟ್ ಲಾಸ್ದು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿಯಾದ ಜುಕಾನಿ ಅಂಡ್ ಎಗ್ ಕಟ್ಲೆಟು ಮತ್ತು ಗಣಿಕೆ ಸೊಪ್ಪು ಎಗ್ಗದು ಫ್ರೈದು ಡಯಟ್ದು ಈ ದಿನ ವೆಯ್ಟ್ ಲಾಸ್ದಿದು. ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿದೆ. ನೀವೊಂದು ವೇಳೆ ಮೊಟ್ಟೆ ತಿನ್ನಲ್ಲ ಅಂತ ಹೇಳಿದ್ರೆ ಜುಕನಿ ಹಾಕಿ ನಾನೇನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅದನ್ನೆಲ್ಲ ಹಾಕ್ಬಿಟ್ಟು ಕಡಲೆ ಹಿಟ್ಟು ಹಾಕಿ ಮಾಡ್ಕೊಳ್ಬೋದು. ಮೊಟ್ಟೆ ಸ್ಕಿಪ್ ಮಾಡ್ಬೋದು. ಮೊಟ್ಟೆ ತಿನ್ನೋರು ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ಈ ದಿನದ ಬ್ರೇಕ್ಫಾಸ್ಟ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನಾನು ಹಾಕುವಂಥ ವಿಡಿಯೋಗಳೆಲ್ಲ ನಿಮ್ಗೆ ಬರುತ್ತೆ. ಓಕೆ ಫ್ರೆಂಡ್, ಮತ್ತೆ ಸಿಗೋಣ ಡಿನ್ನರ್ಗೆ. ಟೇಸ್ಟ್ ಹೇಗಿದೆ ನೋಡೋಣ ಫ್ರೆಂಡ್. ಕಾಂಬಿನೇಷನ್ ಎರಡೂ ಎಷ್ಟು ಚೆನ್ನಾಗಿದೆ. ಸೂಪರಾಗಿದೆ. ನೀವು ಮಾಡ್ಕೊಳ್ಳಿ ಈ ರೀತಿ.
ನೋಡಿ ಫ್ರೆಂಡ್, ಈಗ ಸಂಜೆ 6:15 ಟೈಮು. ಹೊರಗಡೆ ಹೋಗಿದ್ವಿ, ಅಲ್ಲೇ ಇವತ್ತು ಊಟ ಇತ್ತು. ಅಲ್ಲಿ ಮೇಯ್ನ್ ನಮ್ಗೆ ಏನು ಬೇಕು, ಸೌತೆಕಾಯಿ, ಈರುಳ್ಳಿ, ಸ್ವಲ್ಪ ಮುದ್ದೆ, ಕಾಳ್ದು ಪಲ್ಯ ಅಷ್ಟು ತಿನ್ಕೊಂಡು ಬಂದಿದೆ. ಈಗ ಏನು ಬೇಡ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಗಣಕೆ ಸೊಪ್ಪು ಮತ್ತು ಮೊಟ್ಟೆದು ಪಲ್ಯ ಇದೆ, ಸ್ವಲ್ಪ ಸೂಪ್ ಮಾಡ್ಕೊಂಡಿದ್ದೀನಿ.
ಬೇರೆ ಪಲ್ಯ ಮಾಡಲಿಕ್ಕೆ ಅಂದ್ಬಿಟ್ಟು ತರಕಾರಿಗಳನ್ನೆಲ್ಲ ಬೇಯಿಸಿದ್ದೆ. ಅದ್ರದ್ದು ರಸ ಎಲ್ಲ ಉಳ್ಕೊಂಡಿತ್ತು. ಅದನ್ನೇ ಸೂಪ್ ಮಾಡಿಬಿಟ್ಟು ಸ್ವಲ್ಪ ಜೊತೆಗೆ ತುಪ್ಪ ಹಾಕ್ಕೊಂಡು ತೊಗೊಳ್ತಾ ಇದ್ದೀನಿ. ಈಗ ಟೈಮ್ 6:15. ಈಗ ಇದನ್ನು ತೊಗೊಂಡಾದ್ಮೇಲೆ ವಾಕ್ ಮಾಡೋಕ್ಕೆ ಹೋಗ್ತೀನಿ. ವಾಕಿಂಗಿಂದ ಬಂದಮೇಲೆ ಒಂದು ಲೋಟ ನೀರು ಕುಡಿದು ಸ್ವಲ್ಪ ಕೆಲಸಗಳೆಲ್ಲ ಮುಗಿಸಿ ಮತ್ತೆ ರಾತ್ರಿ ಮಲಗುವಾಗ ಒಂದು ಚಿಟಿಕಿ ಚಕ್ಕೆದು ಪೌಡರು ಮತ್ತು ಪೆಪ್ಪರು ಒಂಚೂರು ಸಾಲ್ಟ್ ಎಲ್ಲ ಹಾಕಿ ಬಿಸಿ ನೀರು ಜೊತೆ ಕುಡಿದುಬಿಟ್ಟು ಮಲಗ್ತೀನಿ. ಐದನೇ ದಿನದ weight loss ಜರ್ನಿ ಹೀಗಿತ್ತು. ನಿಮಗೆ ಈ ವಿಡಿಯೋ ಏನು ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್. ಓಕೆ, ಬಾಯ್. ಮತ್ತೆ ಸಿಗೋಣ ಆರನೇ ದಿನದ weight loss ಜರ್ನಿಯಲ್ಲಿ.